ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸುವವರಲ್ಲಿ ಪ್ರಾಮಾಣಿಕತನ, ದಕ್ಷತೆ, ಸಮಸ್ಯೆಗಳನ್ನು ಬಗೆಹರಿಸುವ ಸೂಕ್ಷ್ಮತೆ ಹಾಗೂ ಜನಸಾಮಾನ್ಯರ ಕಷ್ಟ ಸುಖಗಳ ಅರಿವು ಇದ್ದರೆ ಅವರ ಬೀಳ್ಕೊಡುಗೆ ಎಂತಹ ಭಾವನಾತ್ಮಕ ಕ್ಷಣಗಳಿಗೆ ಸಾಕ್ಷಿಯಾಗುತ್ತದೆ ಅನ್ನುವುದಕ್ಕೆ ಹೊನ್ನಾವರ ಕಡ್ಲೆ ಗ್ರಾಮ ಪಂಚಾಯತ್ದಲ್ಲಿ ಆರು ವರ್ಷಗಳ ಕಾಲ ಕಾರ್ಯನಿರ್ವಹಿಸಿ ಮಂಕಿ ಚಿತ್ತಾರ ಗ್ರಾಮ ಪಂಚಾಯತಕ್ಕೆ ವರ್ಗಾವಣೆಗೊಂಡ ಶ್ರೀಮತಿ ವನಮಾಲಾ ನಾಯ್ಕ್ ಅವರ ಬೀಳ್ಕೊಡುಗೆ ಕಾರ್ಯಕ್ರಮ ಇತರೆ ಸರ್ಕಾರಿ ಅಧಿಕಾರಿಗಳಿಗೆ ಮಾದರಿಯಾಯಿತು. ಕಡ್ಲೆ ಗ್ರಾಮ ಪಂಚಾಯತ್ನಲ್ಲಿ ಹೊಸದಾಗಿ ಅಧಿಕಾರ ಸ್ವೀಕರಿಸಿದ ಮಂಜುನಾಥ್ ನಾಯ್ಕ್ ಅವರ ಸ್ವಾಗತ ಹಾಗೂ ವರ್ಗಾವಣೆಗೊಂಡ ಶ್ರೀಮತಿ ವನಮಾಲಾ ನಾಯ್ಕ್ ಅವರ ಬೀಳ್ಕೊಡುಗೆ ಕಾರ್ಯಕ್ರಮ ಪಂಚಾಯತ್ ಸಭಾಭವನದಲ್ಲಿ ನೆರವೇರಿತು. ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸುಬ್ರಹ್ಮಣ್ಯ ಭಟ್ ಅವರು ಮಾತನಾಡಿ, ಇಂದು ನಮ್ಮ ಊರಿನಲ್ಲಿ ಇತರೆ ಅಧಿಕಾರಿಗಳಿಗೆ ಮಾದರಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಯಾಕೆಂದರೆ ವರ್ಗಾವಣೆಗೊಳ್ಳುತ್ತಿರುವ ವನಮಾಲಾ ನಾಯಕ್ ಅವರು ನಮ್ಮ ಪಂಚಾಯತ್ನಲ್ಲಿ ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸಿ ಜನಮೆಚ್ಚುಗೆ ಗಳಿಸಿದ್ದಾರೆ. ಅವರ ಸೇವಾ ಅವಧಿ ನಮ್ಮ ಊರಿನಲ್ಲಿ ಚಿರಸ್ಥಾಯಿಯಾಗಿ ಉಳಿಯುತ್ತದೆ ಎಂದರು. ಉಪಾಧ್ಯಕ್ಷ ನಾಗರಾಜ್ ಭಾಗವತ್ ಮಾತನಾಡಿ, ಪಿಡಿಒ ಅವರು ನಮ್ಮ ಪಂಚಾಯತ್ಗೆ ಒಳಪಟ್ಟ ಮೂರು ಗ್ರಾಮಗಳನ್ನು ಸರಿಸಮಾನಾಗಿ ನೋಡಿ ಅನುದಾನ ಹಂಚಿದ್ದಾರೆ. ಎಲ್ಲಿಯೂ ತಾರತಮ್ಯ ಮಾಡಿಲ್ಲ ಎಂದು ಶುಭ ಕೋರಿದರು. ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾದ ಗೋವಿಂದ ಗೌಡ ಮಾತನಾಡಿ, ಎಂಥ ಒತ್ತಡದ ಸಮಯದಲ್ಲಿಯೂ ಯಾವ ರಾಜಕಾರಣಿಗಳ ಮುಲಾಜಿಗೂ ಒಳಪಡದೆ ಕಾರ್ಯನಿರ್ವಹಿಸಿದ್ದಾರೆ ಎಂದು ಶುಭ ಹಾರೈಸಿದರು. ಮಾಜಿ ಉಪಾಧ್ಯಕ್ಷರು, ಹಾಲಿ ಸದಸ್ಯರಾದ ಗಜಾನನ ಮಡಿವಾಳ ಮಾತನಾಡಿ, ವನಮಾಲ ಅವರು ಊರಿನ ತಾಯಿಯಾಗಿ ಕರ್ತವ್ಯ ನಿರ್ವಹಿಸಿದ್ದಾರೆ. ಕೋವಿಡ್ ಸಂದರ್ಭದಲ್ಲಿ ಅವರ ಹಾಗೂ ಸಿಬ್ಬಂದಿಗಳ ಸೇವೆ ಅವಿಸ್ಮರಣೀಯ ಎಂದು ಶುಭ ಹಾರೈಸಿದರು. ಮಾಜಿ ಅಧ್ಯಕ್ಷೆ, ಹಾಲಿ ಸದಸ್ಯೆ ಶ್ರೀಮತಿ ಉರ್ಮಿಳಾ ಶೇಟ್ ಮಾತನಾಡಿ, ತುಂಬಾ ಭಾರವಾದ ಮನಸ್ಸಿನಿಂದ ಅವರನ್ನು ಕಳುಹಿಸಿಕೊಡುತ್ತಿದ್ದೇವೆ. ಒಬ್ಬ ಮಹಿಳೆಯಾಗಿ ಮನೆಯಲ್ಲಿ ಎಷ್ಟೇ ಕೆಲಸದ ಒತ್ತಡ ಇದ್ದರೂ ತಮ್ಮ ಕರ್ತವ್ಯಕ್ಕೆ ಚ್ಯುತಿ ಬಾರದಂತೆ ನಡೆದಿದ್ದಾರೆ ಎಂದು ಅವರ ಸೇವಾ ಅವಧಿಯ ಸಹಕಾರವನ್ನು ಸ್ಮರಿಸಿದರು. ಸದಸ್ಯರಾದ ಭಾಗೀರಥಿ ಭಟ್, ಶೀಲಾ ಉಲ್ಸ್ವಾರ್, ರೂಪಾ ಪಟಗಾರ್, ನಾಗಿ ಮುಕ್ರಿ ಶುಭ ಹಾರೈಸಿದರು. ಮಾಜಿ ಅಧ್ಯಕ್ಷ ಹಾಗೂ ಉದ್ಯಮಿ ಎಂಜಿ ಹೆಗಡೆ ಕಡ್ಲೆ ಮಾತನಾಡಿ, ಅತ್ಯುತ್ತಮ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿದ್ದಾರೆ. ಯಾರು ಏನೇ ಮಾಹಿತಿ ಅಥವಾ ಕೆಲಸ ಕೇಳಿ ಬಂದರೂ ಇಲ್ಲ ಎನ್ನಲಿಲ್ಲ. ಎಲ್ಲರಲ್ಲಿಯೂ ಸದಸ್ಯರ ಅನುಮತಿಯೇ ಅಂತಿಮ ಎಂದು ಸೂಕ್ಷ್ಮವಾಗಿ ವ್ಯವಹರಿಸಿ ಜಾಣ್ಮೆ ಮೆರೆದಿದ್ದಾರೆ ಎಂದರು. ಶಿಕ್ಷಣ ಇಲಾಖೆ ಈಶ್ವರ್ ಭಟ್ ಮಾತನಾಡಿ, ಸರ್ಕಾರಿ ಆದೇಶದಂತೆ ಪ್ರತಿಯೊಬ್ಬ ಅಧಿಕಾರಿಯು ಕಾರ್ಯನಿರ್ವಹಿಸಲೇಬೇಕು. ವರ್ಗಾವಣೆ ನಿಶ್ಚಿತ ಎಂದ ಅವರು, ಹೆಂಡತಿಯ ಹೆಗಲಿಗೆ ಹೆಗಲು ಕೊಟ್ಟು ಇಷ್ಟು ವರ್ಷಗಳ ಕಾಲ ಸಹಕರಿಸಿದ ಅವರ ಪತಿ ಮಂಜುನಾಥ್ ನಾಯ್ಕ್ ಅವರ ಸೇವೆಯನ್ನು ಸ್ಮರಿಸಿದರು. ಗ್ರಾಮ ಪಂಚಾಯತ್ ಸಿಬ್ಬಂದಿಗಳಿಂದ ಹಲವು ಇಲಾಖೆಗಳ ವತಿಯಿಂದ ನಿರ್ಗಮಿತ ಪಿಡಿಒ ವನಮಾಲ ಹಾಗೂ ಅವರ ಪತಿಯನ್ನ ಸನ್ಮಾನಿಸಿ ಅವರ ಅವಧಿಯಲ್ಲಿ ತಮ್ಮ ಅನುಭವವನ್ನು ಭಾವನಾತ್ಮಕವಾಗಿ ಹಂಚಿಕೊಂಡರು. ವನಮಾಲಾ ನಾಯ್ಕ್ ಅವರ ಪತಿ ಮಂಜುನಾಥ ನಾಯ್ಕ್ ಮಾತನಾಡಿ, ತಮ್ಮ ಮನೆಯವರನ್ನ ಈ ಪ್ರಮಾಣದಲ್ಲಿ ಈ ಗ್ರಾಮ ಗೌರವಿಸಿದ್ದಾರೆ ಎಂದು ನನಗೆ ನಂಬಿಕೆ ಇರಲಿಲ್ಲ, ಇಂದು ಗೊತ್ತಾಗಿದೆ. ತಮ್ಮ ಮೇಲೆ ವಿಶ್ವಾಸ ಇಟ್ಟು ಸಹಕರಿಸಿದ ಎಲ್ಲರನ್ನ ಅಭಿನಂದಿಸಿದರು. ಶ್ರೀಮತಿ ವನಮಾಲಾ ನಾಯ್ಕ್ ಅವರು ಮಾತನಾಡಿ, ಇಲ್ಲಿಯವರೆಗಿನ ಜನಪ್ರತಿನಿಧಿಗಳ ಮತ್ತು ಸಿಬ್ಬಂದಿಗಳ ಸಹಕಾರ, ಗ್ರಾಮಸ್ಥರ ಪ್ರೀತಿ ವಿಶ್ವಾಸಕ್ಕೆ ಅಭಿನಂದನೆ ಸಲ್ಲಿಸಿ, ಈ ಊರಲ್ಲಿ ನನ್ನ ಸೇವಾ ಅವಧಿ ಜೀವನ ಪರ್ಯಂತ ನೆನಪಿನಲ್ಲಿ ಉಳಿಯುತ್ತದೆ ಎಂದರಲ್ಲದೆ, ನೂತನವಾಗಿ ಆಗಮಿಸಿರುವ ಅಭಿವೃದ್ಧಿ ಅಧಿಕಾರಿಗಳಿಗೂ ಸಹಕಾರ ನೀಡುವಂತೆ ವಿನಂತಿಸಿಕೊಂಡರು. ಸಿಬ್ಬಂದಿ ವಿನಾಯಕ್ ಮಡಿವಾಳ್ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದರು. ಅಜಿತ್ ಜಟ್ಟಿಗೌಡ, ವಿಷ್ಣು ಭಟ್, ಗೌರೀಶ್ ನಾರಾಯಣ ಜೋಗಿ, ದಿವ್ಯಶ್ರೀ ಮಂಜುನಾಥ್ ಶೆಟ್ಟಿ, ಮಂಗಲಾಗೌಡ, ಕಾರ್ಯದರ್ಶಿ ಮಂಜುನಾಥ್ ಹರಿಕಾಂತ್ ಹಾಗೂ ಹಲವು ಇಲಾಖೆಯ ಪ್ರಮುಖರು, ಸಿಬ್ಬಂದಿಗಳು, ಊರ ನಾಗರಿಕರು ಉಪಸ್ಥಿತರಿದ್ದರು.